ನನ್ನಪ್ಪ ಸ್ವಾಮಿ, ಕರುಣಿಸಿದಾಯೋ ನನ್ನಪ್ಪ ಸ್ವಾಮಿ. ಶ್ರೀ ಮಾರುತೇಶ ಶ್ರೀ ಮಾರುತೇಶ ಶ್ರೀ ಮಾರುತೇಶ. ಅಮ್ಮ ಭೂಮಾತೆ, ಈ ಮಣ್ಣೆ ಚಿನ್ನವೆಂದು ನಂಬಿಕೊಂಡ್ರವ ನನ್ನ ಪತಿ ಮೈದುನರನ್ನು ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ ಅಮ್ಮ. ಪವಿತ್ರವಾದ ಈ ನೆಲದಲ್ಲಿ ಜನಿಸಿ ನಾಡು ತನ್ನವರು ಅಂತ ಮರೆತು ಈ ಜಗತ್ತಿನಲ್ಲಿರುವ ದುಷ್ಟರನ್ನು ಸಂಹಾರ ಮಾಡಿ ನಮ್ಮಂತ ಬಡವರನ್ನು ರಕ್ಷಿಸಿ ಈ ಮಣ್ಣನ್ನೇ ದೇವರು ಅಂತ ತಿಳಿದುಕೊಂಡಿರುವ ಈ ಮಣ್ಣಿನ ಮಕ್ಕಳನ್ನು ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ಅಪ್ಪ ಮಾರುತೇಶ್ವರ, ನಿನ್ನನ್ನೇ ಕೂಡಿದೆ. ನಿನಗೆ ನಿನಗೆ ನನ್ನ ನಮಸ್ಕಾರಗಳು ತಾಯಿ, ನಿನಗೆ ನನ್ನ ನಮಸ್ಕಾರಗಳಮ್ಮ.
ಲಕ್ಷ್ಮಿ, ಏ ಲಕ್ಷ್ಮಿ, ಏನಿದೆಯಲ್ಲ ಪೂಜಾ ಸಂಭ್ರಮ ಅದ್ಭುತವಾಗಿದೆಯಲ್ಲ.
ಹೌದು ರೀ, ಆ ಮುರುನಾಳ ಅಖಂಡೇಶ್ವರ ಕೃಪೆಯಿಂದ, ಆ ದೇವರ ಕೃಪೆಯಿಂದ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೀನಿ ಸ್ವಾಮಿ. ಪ್ರಸಾದವನ್ನು ತೆಗೆದುಕೊಳ್ಳಿ
ಇದು ಎಂತ ಅಚಲವಾದ ಭಕ್ತಿ ಲಕ್ಷ್ಮಿ ನಿನ್ನದು. ಎದ್ದೇಳು, ಈ ನಿನ್ನ ಭಕ್ತಿಗೆ ಆ ಮಹಾಪುರುಷರೆಲ್ಲರೂ ನಮ್ಮ ರಕ್ತದ ಕನಕನದಲ್ಲಿ ಆವರಿಸಿ ಮುಕ್ತಿ ಬೇಡ ಈ ಮುಕುಟ ಕಟ್ಟಲು ಆ ಪರಮೇಶ್ವರಿಯ ನವಶಕ್ತಿ ಮಾತೆ ಪ್ರಸನ್ನನಾಗಿ ನಮ್ಮ ವಂಶಕ್ಕೆ ಚಿನ್ನದ ಬೆಳೆ ಬೆಳೆಯಲು ಆ ಮಳೆ ರಾಯನನ್ನು ಕರೆಸಿ ಚಿನ್ನದ ಬೆಳೆ ಬೆಳೆಯುವ ಮಣ್ಣಲ್ಲಿ ರೈತನ ಉಸಿರೇ ನಾಡಿನ ಉಸಿರೆಂದು ಹಾರೈಸುತ್ತಿರುವಾಗ ಈ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತವಾಗಿ ಉಳಿಯಲಿ ಈ ನಿನ್ನ ಪೂಜೆ ಫಲದಿಂದ.
ಸ್ವಾಮಿ. ಎಂತ ವಾಗಣವಾಗಿದೆ ಸ್ವಾಮಿ ಈ ನಿನ್ನ ಆಶೀರ್ವಾದ. ಅದು ಅಲ್ಲದೆ ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ ಅಲ್ವೇ ಸ್ವಾಮಿ?
ಹೌದು ಲಕ್ಷ್ಮಿ, ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವೇ ಆದರೂ ಪಾಂಡವರು ಅವರ ಧರ್ಮ ಭಕ್ತಿಗೆ ಶ್ರೀಕೃಷ್ಣನ ಅಕ್ಷಯ ಪಾತ್ರೆ ನೀಡಿ ಕಾಪಾಡಿದಂತೆ ಇಂದು ನಿನ್ನ ಪೂಜೆ ನನಗೆ ಪವಾಡವೇ ಸರಿ.
ಅಂದರೆ ಏನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ಈ ಪ್ರಶಸ್ತಿಗೆ ಗುಟ್ಟಾಗಿರ್ಬೇಕು ನಿಮ್ಮ ಮಾತು ಅಲ್ವೇ?
ಈ ಹೌದು ಲಕ್ಷ್ಮಿ, ಈ ಭೂತಾಯಿ ಆಗದ ಶಕ್ತಿಯಿಂದ ಬೆಳೆದು ಬಂದ ಕಬ್ಬು ಸುರೆಪಾನ್ ಮಳೆ ಹೋಗಿ ಮುರುಗ ಮೂರು ವರ್ಷ ಆಗಿ ಬರಗಾಲದ ಛಾಯೆ ಬೀಸಿದರು ಈ ಸಲ ಸಂಪೂರ್ಣ ಬೆಳೆ ತೆಗೆದು ಕರ್ನಾಟಕದ ಇತಿಹಾಸದಲ್ಲಿ ಗುರುತಿಸಿಕೊಂತಾಗಿತ್ತು.
ಅಂದರೆ
ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದಕ್ಕಾಗಿ ಈ ಸಲ ಕರ್ನಾಟಕ ಸರ್ಕಾರ ನನಗೆ ಈ ವರ್ಷದ ಪ್ರಗತಿಪರದ ಪ್ರಶಸ್ತಿ ಕೊಟ್ಟು ಉತ್ತಮ ರೈತನೆಂದು ಗೌರವಿಸಿತು. ಈ ಪೂ
ಸ್ವಾಮಿ, ಸಂತೋಷವಾಯಿತು ಸ್ವಾಮಿ, ಸಂತೋಷವಾಯಿತು ನಿಮ್ಮ ಮಾತನ್ನು ಕೇಳಿ. ರೈತನೇ ರಾಷ್ಟ್ರದ ಸಂಪತ್ತು ಅಂತ ಹೆಸರನ್ನು ಪಡೆದುಕೊಂಡು ಈ ಕರ್ನಾಟಕದ ಇತಿ ಇತಿಹಾಸದಲ್ಲಿಯೂ ಈ ಮಣ್ಣಿನ ಮಕ್ಕಳ ಹೆಸರು ಬಂದಿದೆಯಲ್ಲ, ಅದೇ ನನಗೆ ಸಂತೋಷವಾಯಿತು ಸ್ವಾಮಿ. ನಿಮ್ಮ ಸತಿಯಾಗಿದ್ದಕ್ಕೆ ನಾನೇ ಭಾಗ್ಯವಂತಳು ಸ್ವಾಮಿ, ನಾನೇ ಭಾಗ್ಯವಂತಳು.
ಅದರಲ್ಲೂ ನಿನ್ನ ಶ್ರಮ ಇದೆ ಲಕ್ಷ್ಮಿ. ಈ ಈಶ್ವರಿ ಕೋಪ, ಈ ಈಶ್ವರಿ ತಾಯಿಯ ಇಂದ ಕೋಪ ತಾಪವನ್ನು ಅಳಿಸಿ ಕರೇಸೋ ಮಂತ್ರಿ ಕರುಣೇಸೋ ದಾಸಿ ಭೂಜೇಸೋ ಮಾತ ಕ್ಷಮೆಯ ಸುರಂಬಿ ಕ್ಷಮೆಯ ಧರಿತ್ರಿ ಎಂಬ ಈ ಆರು ಗುಣಗಳನ್ನು ಹೊಂದಿ ನನಗೆ ಸತಿಯಾಗಿ ಬಂದು ಸಂಸಾರ ಎನ್ನುವ ನನ್ನ ರಥಕ್ಕೆ ನೀನೊಂದು ಗಾಲಿಯಾಗಿ ನಾನೊಂದು ಗಾಲಿಯಾಗಿ ಪರಮಾತ್ಮನ ಸವಾರದಾಗಲೇ ಸಾಗಿದಾಗಲೇ ನಮಗೆ ಸದ್ಗತಿ. ನಾವು ನಿಮಿತ್ತ ನಾವು ನಿಮಿತ್ತ ಮಾತ್ರ ನಡೆಸುವುದೇ ಆ ಲೋಕೇಶ್ವರ, ಆತನೇ ತಂದೆ ಪರಮೇಶ್ವರ.
ಸ್ವಾಮಿ.
ಅಷ್ಟೇ ಲಕ್ಷ್ಮಿ, ಪತಿವ್ರತೆ ಎಂಬ ಪಟ್ಟ ಹತ್ತು ದಿಟ್ಟ ಹೆಣ್ಣಾಗಿ ಪತಿಯ ಪಾದ ಸೇವಕಳಾಗಿ ಪತಿಯೇ ಪರಮಾತ್ಮನೆಂದು ನಂಬಿ ನನ್ನ ಹೃದಯದ ಮಂದಿರ ಮಂದಿರದಲ್ಲಿ ನೆಲೆಸಿರುವುದೇ ನನ್ನ ದೇವರು ಗಂಡನೆಂದು ಮಾಸತಿ ಸಾವಿತ್ರಿಯಂತೆ ನನಗೆ ಕೀರ್ತಿಗೆ ಕಾಸವಾದ ನೀನು ಸಾಮಾನ್ಯವಲ್ಲ. ರಾತ್ರಿ ಹಗಲೆನ್ನದೆ ಮಳಿ ಚಳಿ ಎನ್ನದೆ ನನ್ನೊಂದಿಗೆ ಕಷ್ಟಪಟ್ಟು ಕಲ್ಲು ಮುಳ್ಳು ಹೊತ್ತು ಕಸ ಕೆಟ್ಟಿ ಕಿತ್ತಿ ಭತ್ತ ಬೆಳೆ ಹೊಲನ್ನಾಗಿ ಮಾಡಿದೆ. ನೀನು ನನ್ನ ಮನೆ ಭಾಗ್ಯದೇವತೆ ಲಕ್ಷ್ಮಿ, ನೀನು ನನ್ನ ಭಾಗ್ಯದೇವತೆ.
ಸ್ವಾಮಿ, ನಿಮ್ಮ ಹೊಗಳಿಕೆ ಜಾಸ್ತಿ ಆಯ್ತು ಸ್ವಾಮಿ, ಹೊಗಳಿಕೆ ಜಾಸ್ತಿ ಆಯ್ತು.
ಇದು ಹೊಗಳಿಕೆ ಮಾತಲ್ಲ ಲಕ್ಷ್ಮಿ, ಆನಂದದಿಂದ ಅಬ್ಬರಿಸಿ ಹೇಳುವ ಮಾತು. ಹೆತ್ತವರನ್ನು ಕಳೆದುಕೊಂಡ ನನ್ನ ತಮ್ಮ ನನ್ನ ತಂಗಿಯನ್ನು ನೀನೇ ಹೆತ್ತವಳಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ಉತ್ತಿ ಬೆತ್ತಲು ಸಹ ಉತ್ತಿ ಬೆತ್ತಲು ನನ್ನೊಂದಿಗೆ ಸಹಭಾಗಿಯಾಗಿ ಉತ್ತರ ಕರ್ನಾಟಕದಲ್ಲೇ ಉತ್ತಮ ರೈತನಂತ ಹೆಸರು ಕೊಡಿಸಿ ರಾಜ್ಯ ರೈತರ ಸಂಘದ ಅಧ್ಯಕ್ಷನಾಗಿ ಮಾಡಿದೆ. ಈ ಪ್ರಯತ್ನ ಶಕ್ತಿಯು ಅದರಲ್ಲಿದೆ, ಇದು ಸತ್ಯ.
ಸ್ವಾಮಿ, ಅಲ್ಪ ವಿದ್ಯಾವಂತಳಾದ ನಾನು ಮಹಿಳಾ ಸಂಘಟನೆಯನ್ನು ಮಾಡಿ ಈ ಮಣ್ಣಿನ ಸೇವೆ ಮಾಡಿ ನಿಮ್ಮ ಸೇವೆಯನ್ನು ಮಾಡ್ತಿರುವ ನಾನು ಇದಕ್ಕೆ ಕಾರಣವೇ? ಇದು ನನ್ನ ಪ್ರತಿಫಲವೇ ಸ್ವಾಮಿ?
ಇದೇ ಒಂದು ಹೆಣ್ಣಿನ ಜೀವನ ಎಂಬುದು ಹುಣ್ಣೆಂದು ತಿಳಿದುಕೊಂಡ ಈ ತಿಳಿಗೇಡಿ ಗಂಡಸರಿಗೆ ನೀನು ತಿದ್ದಿ ಬುದ್ಧಿ ಹೇಳಿ ಈ ನಾಡಿನ ನಾಯಕರೆಂಬರಿಗೆ ಅಂದಿನ ಮಹಿಳಾ ಸಭೆಯಲ್ಲಿ ನೀ ಸರಿಯಾದ ಉತ್ತರವನ್ನೇ ಕೊಟ್ಟೆ ಗೊತ್ತೇ? ಹಣ್ಣನ್ನು ಚುಡಾಯಿಸಿ ಚೂಡಾಮಣಿ ರಕ್ತವನ್ನೇ ಕೊಡ್ತೇನೆ ಅಂತ ಹೇಳಿ ಹಣ್ಣು ಕೂಡ ಮಣ್ಣು ಕೂಡ ಮಾಡಲಿಂತ ನರಹಂತಕರಿಗೆ ನೀನು ಸರಿಯಾದ ಉತ್ತರವನ್ನೇ ಕೊಟ್ಟೆ. ಹೆಣ್ಣಿನಿಂದಲೇ ಈ ಜಗತ್ತು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಲು ಎಂದು ಸಮಸ್ತ ಜನಕ್ಕೆ ಸಾರಿ ಸಾರಿ ಹೇಳಿ, ಕಾಮದ ಗಂಡಸರಿಗೆ ಬುದ್ಧಿ ಹೇಳಿ, ಮಣ್ಣಲ್ಲಿ ಚಿನ್ನ ಬೆಳಿ ಎಂದು ಹೇಳಿ, ಮಣ್ಣಲ್ಲಿ ಚಿನ್ನ ಬೆಳಿ ಅಂತ ಹೇಳಿ, ಮಣ್ಣಿನ ಮಕ್ಕಳಾಗಿರಿ ಅಂತ ಕೈ ಎತ್ತಿ ಹೇಳಿದ ನಿನ್ನ ಸತ್ತದ ಮಾತು ಆ ಸರ್ಕಾರಕ್ಕೆ ತಟ್ಟಿ ಇಂದು ಇಂದು ಈ ಪ್ರಶಸ್ತಿ ತಟ್ಟಿತು. ಆದರೆ
ಏನ್ರಿ ಇದು ಆದರೆ ಎಂಬ ಅಪಸ್ವರದ ಮಾತು ನಿಮ್ಮ ಬಾಯಲ್ಲಿ ಬರ್ತಾ ಇದೆಯಲ್ಲ, ಯಾಕೆ ಸ್ವಾಮಿ?
ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿ ಆಗಿ ಕುರಿ ಸಾಕಾಣಿಕೆ ನೋಡಿಕೊಂಡು ಕುಸ್ತಿ ಆಡುತ್ತಾ ನನ್ನೊಂದಿಗೆ ಮಣ್ಣಲ್ಲಿ ಸಣ್ಣಾಗುವ ನನ್ನ ಭದ್ರನನ್ನು ನಿನ್ನ ಹಿರಿಯ ಮಗನಂತೆ ಕೊಂಡು ಬಂದೆ. ಮುಂದೇನು ಶಾಲೆ ಕಲಿತು ದೊಡ್ಡ ಡಿ ಸಿ ಸಾಹೇಬಳಾಗಿ ಬರ್ತೇನೆ ಅಂತಂದು ಪಣ ತಟ್ಟ ನನ್ನ ತಂಗಿ ಭಾಗ್ಯಶ್ರೀ ಭಾಗ್ಯಶ್ರೀಯನ್ನು ನಿನ್ನ ಕಿರಿ ಮಗನಂತೆ ಕಂಡು ಬಂದೆ. ಮುಂದೇನು ಹೀಗೆ ನಡೆದ ನಡೆದುಕೊಂಡು ಬರ್ತೇನೆ ಅಂತ ಮಾತು ಕೊಡು ಲಕ್ಷ್ಮಿ, ನನಗೆ ಮಾತು ಕೊಡು.
ಸರಿ, ಇಲ್ಲಿವರೆಗೂ ನನ್ನನ್ನು ಹೊಗಳಿ ಹೊಂಡಕ್ಕೆ ಏರಿಸಿದ್ರು ಸಾಕಾಗಿತ್ತು. ಅದು ಅಲ್ಲದೆ ನಿತ್ಯ ಬೆಳಗುವ ಸೂರ್ಯಚಂದ್ರರ ಸಾಕ್ಷಿಯಾಗಿಯೂ, ನನ್ನ ಕೊರಳಿಗೆ ತಾಳಿ ಕಟ್ಟಿದ ನಿಮ್ಮ ಪಾದ ಸಾಕ್ಷಿಯಾಗಿಯೂ, ನಿಮ್ಮ ಚರಣದಾಸಿಯಾದ ನಾನು ಅವರನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚಾಗಿ ನೋಡಿಕೊಂಡು ಈ ಮನೆಯ ಕೀರ್ತಿಯನ್ನು ತರುತ್ತೇನೆ ಸ್ವಾಮಿ, ಈ ಮನೆಯ ಕೀರ್ತಿಯನ್ನು ತರುತ್ತೇನೆ. ಈ ಮಾತು ಸತ್ಯ ಸ್ವಾಮಿ, ಇದು ನಿಮ್ಮ ಪಾದದಾಣೆ.
ಬಾ ಲಕ್ಷ್ಮಿ ಬಾ, ಈ ಸಂಭ್ರಮದ ಸಡಗರದಲ್ಲಿ ಆನಂದದ ಅಡುಗೆತ್ತಿ ನೀನು ಮಿನುಗೋ ತಾರೆಯಾಗಿ ತೊಳಕು ಬೆಳಕಿನಿಂದ ಈ ಸೂರ್ಯನ ಬೆಳಕಿರಣದೊಂದಿಗೆ ನವಿಲಿನಂತೆ ನರ್ತಿಸುತ್ತಾ ಈ ವಾಲ್ಮೀಕಿ ನಾಯಕನ ಕೈ ಹಿಡಿದು ಆನಂದಿಸುವ.
ಸರಿ, ದೊರೆಗಳ ಮಾತು ಮೀರಬಹುದೇ? ನಿಮ್ಮ ಸಂತೋಷವೇ ನನ್ನ ಸಂತೋಷ. ಬರ್ರಿ ನಾನು.